ನಮಸ್ಕಾರ ನನ್ನ ಹೆಸರು ಆರತಿ ನಾನು ಜೆ ಪಿ ನಗರಿಂದ ಇದ್ದೀನಿ ಬ್ಯಾಂಗ್ಳೂರ್ ಸುದೀಪ್ ಯಾ ಐ ಆಲ್ವೇಸ್ ಲುಕ್ ಯುಮ್ ಆ್ಯಸ್ ಯು ನೋ ಕನ ಅವರ್ ಹಿಂದಿ ಅಮಿತಾಬ್ ಬಚ್ಚನ್ ಹೀರೋ ಐ ಆಲ್ವೇಸ್ ಟ್ರೀಟ್ ಯಮ್ ಆ್ಯಸ್ ಯು ನೋ ಆರ್ ಸೌತ್ ಇಂಡಿಯನ್ ಅಮಿತಾಬ್ ಬಚ್ಚನ್ ಹೀರೋ ಜಸ್ಟ್ ಲವ್ ಹಿಸ್ ಹೈಟ್ ಹಿಸ್ ಆ್ಯಕ್ಟಿಂಗ್ ಓ ಸೂಪರ್ ಆ್ಯಂಡ್ ಇನ್ ಬಿಗ್ ಬಾಸ್ ಈಸ್ ದ ಓನ್ಲಿ ರೈಟ್ ಪರ್ಸನ್ ಯು ನೋ ಟು ಯು ನೋ ಶೋ ಇಲ್ಲ ಅವ್ರಿಗೆ ಹೇಳಬೇಕು ಖುಷಿ ಬಿಕಾಸ್ ದೇರ್ ಆರ್ ಸೋ ಮೆನಿ ಲವರ್ಸ್ ಫಾರ್ ಹಿಮ್ ಹಿ ಹ್ಯಾಸ್ ಟು ಡೂ ಹಿ ಹ್ಯಾಸ್ ಟು ಕಂಟಿನ್ಯೂ ದೆನ್ ಓನ್ಲಿ ಪೀಪಲ್ ವಿಲ್ ಓನ್ಲಿ ವಾಚ್ ಬಿಗ್ ಬಾಸ್ ಜಸ್ಟ್ ಬಿಕಾಸ್ ಆಫ್ ಸುದೀಪ್ ಅದಕ್ಕೆ ನಂಗೆ ಸುದೀಪ್ ಐ ಲವ್ ಹಿಮ್ ನನ್ ಸುದೀಪ್ ಬಿಟ್ಟರೆ ಇನ್ನು ಯಾರು ಗೊತ್ತಿಲ್ಲ ಐ ಹ್ಯಾವ್ ಸೀನ್ ಹಿಮ್ ಫ್ರಮ್ ದ ಬಿಗ್ನಿಂಗ್ ಐ ಜಸ್ಟ್ ಲವ್ ಹಿಮ್ ನಾನು ಬಿಗ್ ಬಾಸ್ ನೋಡೋದು ಕಡಿಮೆ ಯಾಕಂದರೆ ಬಿಕಾಸ್ ಆಲ್ವೇಸ್ ಇಟ್ ವಿಲ್ ಬಿ ಫುಲ್ ಆಫ್ ಫೈಟ್ಸ್ ಸೊ ಸ್ವಲ್ಪ ಐ ಜಸ್ಟ್ ವಾಚ್ಲೆಸ್